ಇದ್ದೀರಾ?
ಇವಾಗ ಎಲ್ಲನೂ ಮಾಡ್ತಾ ಇದ್ದೀನಿ ಮೇಡಮ್, ಅದೇ ಅದೇ ಮಾಡ್ತಾ ಇರೋದು ಇವಾಗ. ಈಗೆಲ್ಲ ಎಲ್ಲೆಲ್ಲಿ ಹೋಗ್ತೀನಿ, ಏನೇನು ಮಾಡ್ತೀನಿ, ಈಗೆಲ್ಲ ಅದು ಆ ಪ್ರೊಸೆಸ್ಸಲ್ಲೇ ಇರೋದು ಇವಾಗ. ಎಲ್ಲರನ್ನೂ ಮೀಟ್ ಮಾಡ್ಕೊಂಡು ಹೋಗ್ತೀನಿ.
ನೆಗೆಟಿವ್ ತುಂಬಾ ಮಾತಾಡೋ ತರ ಕ್ರಿಯೇಟ್ ಆಗ್ಬಿಟ್ಟಿದೆ. ಅದನ್ನ ನೀವು ಹೇಗ್ ತಗೊಳ್ತೀರಾ?
ಹಾಂ
ಪಾಸಿಟಿವ್ ಜೊತೆ ನೆಗೆಟಿವ್ ಕೂಡ ಬರ್ತಾ ಇದೆ ಡೇ ಬೈ ಡೇ,
ಹ್ಮ್ ಸೊ
ಹ್ಞೂ
ಅದನ್ನ ಹೇಗ್ ತಗೊಳ್ತೀರಾ ಅಂತ ಹೇಳಿ.
ನೆಗೆಟಿವ್ ಸರ್, ಈಗ ಬಿಗ್ ಬಾಸ್ ಈ ಫೇಮ್ ಸಿಕ್ಕದಾದ್ಮೇಲೆ ಈ ತರದ್ ಕಾಮನ್ ಪಾಸಿಟಿವ್ ಇರುತ್ತೆ, ನೆಗೆಟಿವಿಟಿನೂ ಇರುತ್ತೆ. ಸೊ ಇದನ್ನೆಲ್ಲ ಫೇಸ್ ಮಾಡೋದಕ್ಕೆ ಯಾವ ತರ ಸಿದ್ಧ ಆಗಿದ್ದೀರಾ ನೀವು ಅಂತ?
ಇಲ್ಲ ಮೇಡಮ್, ಈಗ ನಾನು ಈಗ ಪಾಸಿಟಿವ್ ಆಗಿ ನಾಲ್ಕು ಜನ ಹಿಂಗೆ ಚೆನ್ನಾಗಿ ಮಾತಾಡ್ತಾರೆ, ಪ್ರೀತಿ ತೋರಿಸ್ತಾರೆ, ಇದನ್ನೆಲ್ಲ ತಗೊಂಡು ನಾನು ಖುಷಿ ಪಡೋಕೆ ರೆಡಿ ಇದ್ದರೆ ಇದ್ಮೇಲೆ ನನ್ನ ಯಾರೋ ಹಿಂಗೆ ನೆಗೆಟಿವ್ ಮಾಡಿ ಬೈತಾರೆ, ಏನು ಹೇಳ್ತಾರೆ, ಅದನ್ನು ತಗೋಕೆ ರೆಡಿ ಇರಬೇಕು.
ಹ್ಮ್ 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 ಹ್ಮ್
ಈಗ ಯಾರಿಗೆ ಗೊತ್ತು ಅದೇ ಕರೆಕ್ಟ್ ಆಗಿರ್ಬೋದಲ್ಲ, ಹ್ಞೂ ಸರಿ ಆಯಿತು. ಈಗ ನಾನು ಏನು ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷ ಇಂಡಸ್ಟ್ರಿಲಿ ಇದ್ದು ಇದನ್ನೆಲ್ಲ ಸಂಪ ಇಪ್ಪತ್ತೈದು ವರ್ಷ ಕ್ಯಾರಿ ಮಾಡ್ಕೊಂಡು ಇದು ನನಗೂ ಹೊಸ್ತಲ್ವ ಮೇಡಮ್, ಇದೆಲ್ಲ ಈ ನೇಮು, ಈ ಫೇಮು, ಇದು ಈ ಪ್ರೀತಿ, ಇಷ್ಟು ಜನ ಇದೆಲ್ಲ ಹೊಸ್ತಲ್ವಾ?
ಕರೆಕ್ಟಾಗಿ ಇಟ್ಕೊಂಡಿದ್ದೀನಿ.
ಎಲ್ಲೋ ಒಂದು ಕಡೆ ನನ್ನ ಕಡೆನೂ ತಪ್ಪಾಗಿರ್ಬೋದು. ಈಗ ಅವ್ರು ಹೇಳ್ತವ್ರೆ ಅಂದರೆ ಹ್ಞೂ ಸರಿ ಕರೆಕ್ಷನ್ ಮಾಡ್ಕೊಂಡು ಹೋಗ್ಬೇಕು ಅಷ್ಟೇ.
ಇವಾಗ ಅದ್ಯಾವುದೋ ಮಗು ಟ್ಯಾಟೂ ಹಾಕಿಸ್ಕೊಂತ ಇರೋದು ನೋಡಿದೆ ನಾನು ನಿಮ್ದು ವಿಡಿಯೋ.
ಹಾಂ ಹಾಂ
ಸೊ ಅದು ರಿಯಲ್ ಟ್ಯಾಟೂನ ಏನೋ ನಂಗೆ ಗೊತ್ತಿಲ್ಲ, ಒರಿಜಿನಲ್ ಟ್ಯಾಟೂನ. ಸೊ ಮಕ್ಕಳೆಲ್ಲ ಈ ಥರ ಟ್ಯಾಟೂ ಹಾಕಿಸ್ಕೊಳ್ತಿರೋ ಬಗ್ಗೆ ಏನು ಹೇಳ್ತೀರಿ ನೀವು? ಅಂದ್ರೆ
ಇಲ್ಲ ಅದೇ ಮೇಡಮ್, ಈಗ ಒಂದು ರಿಯಾಲಿಟಿ ಶೋ ಅಲ್ಲಿ ಅದೇ ಒಂದು ನನ್ನ ಬಿಗ್ ಬಾಸ್ ರಿಯಾಲಿಟಿ ಶೋ ಇಂದ ಒಂದು ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವರು, ವಯಸ್ಸಾಗಿರೋರು ಅಷ್ಟು ಜನ ಇಡೀ ಫ್ಯಾಮಿಲಿ ಕೂತ್ಕೊಂಡು ನೋಡಿ ಅಷ್ಟು ಪ್ರೀತಿ ತೋರಿಸ್ತಾರೆ. ಅಷ್ಟು ಚಿಕ್ಕ ಮಕ್ಕಳು ನೋಡ್ರಿ, ಚಿಕ್ಕ ಮಕ್ಕಳು ಸಂಪಾದನೆ ಮಾಡೋದು ತುಂಬ ಕಷ್ಟ, ಅವರು ಪ್ರೀತಿ ಸಂಪಾದನೆ ಮಾಡೋದು ಅದು ಹೆಂಗೆ ಅಂತ ಗೊತ್ತಿಲ್ಲ ಮೇಡಮ್.
ಈಗ ಮಕ್ಕಳೆಲ್ಲ ಬೇಡ ಆ ಥರ ಟ್ಯಾಟೂ ಹಾಕಿಸ್ಕೊಳ್ಳೋದು ಅಂತ ಕೂಡ ಕೆಲವರು ಹೇಳ್ತಿದ್ದಾರೆ.
ಅದು
ಇಲ್ಲ ಇದೆ ಇನ್ನು
ಹೇಳಿ.
ಸರ್, ಅದೇ ಈಗ ಮಕ್ಕಳೆಲ್ಲ ಹಾಕಿಸ್ಕೋಬಾರ್ದು ಟ್ಯಾಟೂ ಅಂತ ಕೆಲವರು ಹೇಳ್ತಿರುವಂತದ್ದು ಆ ವಿಡಿಯೋ ನೋಡ್ಬಿಟ್ಟು. ಸೊ ಅದಕ್ಕೆ ಗಿಲ್ಲಿ ಅವ್ರು ಯಾವ ತರ ಮೆಸೇಜ್ ಕೊಡ್ತಾರೆ ಅಂತ?
ಇಲ್ಲ, ಟ್ಯಾಟು ಹಾಕಿಸ್ಕದೆ ಯಾರು ಹಾಕಿಸ್ಕದೆ ಇದ್ರು ಒಳ್ಳೇದು. ಯಾಕಂದರೆ ಪ್ರೀತಿ ವಿಶ್ವಾಸ ಎಲ್ಲ ನನಗೆ ಗೊತ್ತು, ನಮ್ಮ ಮನಸ್ಸಲ್ಲಿ ಇರ್ತದೆ, ಮನಸ್ಸಲ್ಲಿ ಇರಬೇಕು, ಬೇಡ ಅಂತ.
ಈಗ ದೊಡ್ಡ ಮನೆ ಹಬ್ಬ ಆಯ್ತು, ಸೊ ಎಲ್ರು ಮುಖಾಮುಖಿ ಆಗಿದ್ದೀರಾ, ಹೇಗಿತ್ತು ಹಬ್ಬ ಆಚರಣೆ, ಹೇಗಾಯ್ತು ಅಂತ?
ಎಲ್ಲರೂ ಸಿಕ್ತು. ಅದೇ ಬಿಗ್ ಬಾಸ್ ಬಿಗ್ ಬಾಸ್ ಮುಗಿದು ಒಂದು ಹದಿನೈದು ದಿನ ಇಪ್ಪತ್ತು ಇಪ್ಪತ್ತು ದಿನ ಆದ್ಮೇಲೆ ಸಿಕ್ಕಿದ್ದು.
ಡಂಪ್ ಹಾಕು. ಹ್ಮ್
ಎಲ್ಲರೂ ಬಂದು ಮಾತಾಡಿಸ್ತು, ಸಖತ್ ಇದು ಮಾಡಿದ್ರು, ಸಖತ್ ಖುಷಿ ಆಯಿತು.
ಹ್ಮ್ ಓಕೆ, ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್. ಅಶ್ವಿನಿ ಅವರು ನೀವು ಮುಖಾಮುಖಿ ಆದ್ರ ಏನ್ ಮಾತಾಡಿದ್ರಿ ಅಲ್ಲಿ ಅಂತ?
ಇಲ್ಲ, ಅವರು ಟೈಮ್ ಬರೋದು ಸ್ವಲ್ಪ ಲೇಟ್ ಆಯಿತು, ನನ್ನ ಟೈಮು ನಾನು ಮುಂಚೆನೇ ಹೋಗ್ಬಿಟ್ಟಿದ್ದೆ, ಅಷ್ಟು ಮಾತಾಡೋಕ್ಕಾಗಿಲ್ಲ.
ಇಲ್ಲಿ ಅವ್ರು ಇಪ್ಪತ್ತು ಎಕರೆ ಜಮೀನ್ ತಗೊಂಡಿದ್ದೀರಾ ಅಂತ ಒಂದು ಮಾಹಿತಿ.
ಅಂದ್ರೆ ನೀವು
ಹಾಂ,
ಇಪ್ಪತ್ತು ಎಕರೆ ಜಮೀನ್ ತಗೊಂಡಿದ್ದೀರಾ, ಫಾರ್ಮ್ ಹೌಸ್ ತಗೊಂಡಿದ್ದೀರಾ.
ಸತ್ಯವಲ್ಲ ನಾನು ತಗೊಂಡಿರೋದು ನನಗೆ ಗೊತ್ತಿಲ್ಲ ಕಣ, ಸತ್ಯವಾಗ್ಲೂ ಗೊತ್ತಿಲ್ಲ. ನಾನು ನೋಡಿದೆ ಇಪ್ಪತ್ತು ಎಕರೆ ಜಮೀನು, ನನಗೆ ಎರಡು ಎಕರೆ ತಗೋಕೆ ಕಷ್ಟ ಆಗದೆ, ಈಗ ಇಪ್ಪತ್ತು ಎಕರೆ ಏನು ಬಂದೇಟ್ಗೆ ಇಪ್ಪತ್ತು ಎಕರೆ ತಗೊಬಿಡೋಕ್ಕಾಗದ?
ಮತ್ತೆ ಚುನಾವಣೆ ಹತ್ರದಲ್ಲೆಲ್ಲ ಕಾಂಗ್ರೆಸ್
ಅಣ್ಣ ಅಣ್ಣ
ಚುನಾವಣೆ
ಅದ್ರ ಬಗ್ಗೆ ನಾವೊಂದು ಹತ್ತು ಪರ್ಸೆಂಟ್ ನಾಲೆಡ್ಜ್ ಇಲ್ಲ, ಅದು ಬಿಟ್ಟು
ಗಿಲ್ಲಿ ಗೆದ್ದಾದ್ಮೇಲೆ ಜನ ಹೇಗ್ ಬದಲಾಗಿದ್ದಾರೆ ನಿಮ್ಮ ಸುತ್ತಮುತ್ತ?
ಓ ಬಸ್ ಚೆನ್ನಾಗಿದ್ರಣ್ಣ?
ಹ್ಮ್
ಹಾ
ನೀವ್ ಗೆದ್ದಾದ್ಮೇಲೆ ಜನ ಹೇಗೆ?
ಹೇಗೆ ಹೇಗೆ ನಿಮ್ ಸರ್ಕಲ್ ಹೇಗೆ ಬದಲಾಗಿದ್ದಾರೆ?
ಇಲ್ಲ, ಈ ಸರ್ಕಲ್ ಎಲ್ಲ ಹಂಗೆ ಐತೆ, ಯಾರೂ ಬದಲಾಗಿಲ್ಲ, ಎಲ್ಲ ಹಂಗೆ ಐತೆ ಹಂಗೆ ಐತೆ. ಅದೇ ಒಂದು ಮಂತ ದೊಡ್ಡ ಸರ್ಕಲ್ ತುಂಬಾ ದೊಡ್ಡದೈತೈತೆ, ಬದಲಾಯ್ತಲ್ಲ.
ಊಟಿಗೆ ಹೊರ್ಟೋಗ್ಬಿಡುತ್ತಂತೆ
ಇರೋರು ಅವರೇ, ಅದ್ರ ಜೊತೆಗೆ ಇನ್ನೊಂದಷ್ಟು ಜನ ಸೇರ್ಕೊಂಡು ದೊಡ್ಡದೈತೈತೆ ಸರ್ಕಲ್.
ಗಿಲ್ಲಿ ಅವರೇ, ಹೊಗಳಿಕೆನೆ ತುಂಬಾ ಸಿಗ್ತಾ ಇರುತ್ತೆ ನಿಮ್ಗೆ ಸುತ್ತಮುತ್ತ ಎಲ್ಲ. ಸೊ ಅದ್ರಲ್ಲಿ ನೀವು ಕರೆಕ್ಟ್ ಆಗಿದ್ದೀರಾ ಅಥವಾ ಕ್ರಿಟಿಸೈಸ್ ಮಾಡೋರು ಯಾರಾದ್ರೂ ಇದ್ದಾರಾ ನಿಮ್ ಲೈಫಲ್ಲಿ? ಇಟ್ಕೊಂಡಿದ್ದೀರಾ ಅವ್ರನ್ನೆಲ್ಲ? ತುಂಬಾ ಹೊಗಳೋರೇ ಇರ್ತಾರೆ ಸುತ್ತಮುತ್ತ ಇವಾಗ. ಸೊ ಹೆಂಗ್ ನಿಮ್ ನಿಮ್ಮಲ್ಲಿ ನೀವು ಅನಲೈಸ್ ಮಾಡ್ಕೋತಾ ಇದ್ದೀರಾ? ನಿಮ್ಗೆ ಎಲ್ಲದೂ ಸರಿನೇ ಅಂತ ಅನ್ನಿಸ್ತಾ ಇದೆ ನಿಮ್ ಬಗ್ಗೆ?
ಇಲ್ಲ ಇಲ್ಲ, ಎಲ್ಲರೂ ಸರಿ ಆಗ್ಬಿಟ್ರೆ ಅದು ಹಂಗಲ್ಲ ಅದು ಅಲ್ವಣ್ಣ. ಈಗ ನಮ್ ನಾನು ಮನ್ಸನೇ ಅಲ್ವ, ಈಗ ನನ್ನ ನನ್ನಲ್ಲೂ ಕೆಲವು ಅವೆಲ್ಲ ಇರ್ತವೆ, ಅದನ್ನ ಸರಿ ಮಾಡ್ಕೋಬೇಕು. ಎಲ್ಲ ಸರಿ ಆಗ್ಬಿಟ್ರೆ ದೇವ್ ದೇವ್ರಾಗ್ಬಿಡ್ತೀವಿ ನಾವು. ಅದನ್ನ ನಾನು ಮನ್ಸನೇ, ನಂದು ಕೆಲವು ತಪ್ಪುಗಳಿರ್ತವೆ, ಈ ನನ್ನ ಲೈಫಲ್ಲಿ ಏನೋ ಎಡುತ್ತೀನಿ, ಅದನ್ನೆಲ್ಲ ಸರಿ ಮಾಡ್ಕೋಬೇಕು.
ಸರ್. ಇವಾಗ twenty seven super hit cinema ಬರ್ತಾ ಇದೆ, ಅದ್ರ ಬಗ್ಗೆ ಏನ್ ಹೇಳ್ತೀರಾ
ಒಳ್ಳೆ
ಲಾಸ್ಟ್ ಲಾಸ್ಟ್
ಸಂಭಾವನೆ ಜಾಸ್ತಿ ಆಗ್ತಾ ಇದೆ ಅಂತ.
ಆಯ್ತು ಆಯ್ತು ಬಿಡೋಣ,
ಲ್ಯಾಂಡ್ಲೈನ್ ನಂಬರು ಸಂಭಾವನೆ ಎಲ್ಲನ ಕೇಳಿದ್ರಿ, ಯಾರನ್ನ ಹೇಳಿದ್ರಿ?
ಸರ್? ಹೋಗ್ಲಿ, ಇವಾಗ ಲಾಸ್ಟ್ ಕೊನೆಯದಾಗಿ ಸೂಪರ್ ಹಿಟ್ ಸಿನಿಮಾ ಬಗ್ಗೆ ಹೇಳಿ, ಜೊತೆಗೆ ಡೆವಿಲ್ ಸಿನಿಮಾ ನೋಡಿದ್ರ ಹೇಳಿ.
ಇಲ್ಲ, ಡೆವಿಲ್ ಸಿನಿಮಾ ಇವ್ ನೋಡ್ತೀನಿ. ಡೆವಿಲ್ ಸಿನಿಮಾ ನೋಡ್ಬೇಕು ಅಂತ ನನಗೆ ಸಿಕ್ಕಾಪಟ್ಟೆ ಆಸೆ, ಡೆವಿಲ್ ಸಿನಿಮಾ ನೋಡ್ಬೇಕು ನೋಡ್ಬೇಕು ಅಂತ. ಇವತ್ತು ಇಲ್ಲ ನಾಳೆ ಡೆವಿಲ್ ಸಿನಿಮಾ ನೋಡ್ತೀನಿ. ಸೂಪರ್ ಹಿಟ್ ಸಿನಿಮಾ ಇಪ್ಪತ್ತೇಳನೇ ತಾರೀಕು ರಿಲೀಸ್ ಆಗ್ತಾ ಇದೆ. ಸಖತ್ ಖುಷಿ, ನನಗೂ ಸಖತ್ ಖುಷಿ ಡೆವಿಲ್ ಸಿನಿಮಾ ನಾನು ತೆರೆ ಮೇಲೆ.
ಅಣ್ಣ ತಗೊಂಬಿಡಿ ಪಟ್ಟಂತ.
ಗಿಲ್ಲಿ ಫೈನಲಿ ಒಂದ್ ವಿಡಿಯೋ ವೈರಲ್ ಆಗ್ತಿದೆ. ಗಿಲ್ಲಿ ಈಗ ಪರಪ್ಪನ ಅಗ್ರಹಾರಕ್ಕೆ ಹೋಗ್ತಾ ಇದಾರೆ, darshan ಅವ್ರನ್ನ ಮೀಟ್ ಮಾಡಕ್ ಹೋಗ್ತಾರೆ, ಈಗ ಬರ್ತಾರೆ ಈಗ ಬರ್ತಾರೆ ಅನ್ನೋದೆಲ್ಲ ಒಂದು ವಿಡಿಯೋಗಳು ವೈರಲ್ ಆಗ್ತಿದೆ. ನೀವೇನಾದ್ರು darshan ಅವ್ರನ್ನ ಮೀಟ್ ಮಾಡಕ್ ಹೋಗ್ತೀರಾ ಹೇಗೆ ಅಂತ ಹೇಳಿ?
ಇಲ್ಲ, ನಾನು ಕೇಳಿ ನೋಡಿದೆ ಮೇಡಮ್, ಈಗ ಸದ್ಯಕ್ಕೆ ಆ ಅವಕಾಶ ಇಲ್ಲ ಅಂತ ಹೇಳಿದ್ರು.
ಅವಕಾಶ ಇಲ್ಲ.
ಬಟ್ ಟ್ರೈ ಮಾಡಿದ್ದೀರಾ? ಟ್ರೈ ಮಾಡಿ.
ಹಾಂ, ಟ್ರೈ ಟ್ರೈ ಮಾಡಿದೆ. ಈಗ ಸದ್ಯಕ್ಕೆ ಅವಕಾಶ ಇಲ್ಲ ಅಂದರು. ಆಮೇಲೆ ನಮ್ಮ darshan ಅಣ್ಣನ ಅಲ್ಲಿ ನೋಡೋಕ್ಕಿಂತ ನಾನು ಹೊರಗಡೆ ಅವ್ರ ಮನೆಗೆ ಹೋಗಿ ಅವ್ರ ಆಶೀರ್ವಾದ ತಗೊಂಡು ಅದು ನನಗೆ ತುಂಬ ಇಷ್ಟ.
ಸರ್, ಇವಾಗ ಗಿಲ್ಲಿ ಇದು ಅಲ್ಲಿ ಥಿಯೇಟರ್ ಅಲ್ಲಿ darshan ಸರ್ಗೆ ಎಷ್ಟು ವಿಜಲ್ ಹೇಳ್ತಾ ಇತ್ತು, ನೋಡಿದ್ವಿ, ಎಲ್ಲ ಮಾಡಿದ್ವಿ. ಎಲ್ಲರೂ ಹೇಳ್ತಿದ್ದು ಡಮಲ್ ಡಿಮಿಲ್ ದಕ ಡೆವಿಲ್ ಹಿಟ್ ಪಕ್ಕ ಅಂತ ನಿಮ್ ಸ್ಲೋಗನೇ ಹೇಳ್ತಿದ್ರು. ಸೊ ಆ ಪ್ರೀತಿಗೆ ಏನ್ ಹೇಳ್ತೀರಾ? ಮೇ ಬಿ ನೀವು ನೋಡಿಲ್ಲ ಅಂತ ಅನ್ಸುತ್ತೆ ಡಿ ಬಾಸ್ ಅಲ್ಲಿ.
ನನಗೆ
ಸೊ ನಾವೆಲ್ಲ ನೋಡಿದೀವಿ, ಏನ್ ಅನ್ನಿಸ್ತು ಅದಕ್ಕೆ?
ಸಖತ್ತು
ಇಂಟರ್ವಲ್ ಸೀನಲ್ಲಿ ಎಲ್ಲ ಫುಲ್ ವಿಜಲ್ಸ್.
ಸಖತ್ತು ಬೇಜಾರಾಗಿದ್ದು ಅಲ್ಲೇ. ಅಯ್ಯಯ್ಯೋ, ಈ ಮೂಮೆಂಟಲ್ಲಿ ನಾನು ಇರ್ಬೇಕಿತ್ತಲ್ಲ, ಈ ಮೂಮೆಂಟಲ್ಲಿ ನಾನು ಆಚೆ ಇರ್ಬೇಕಿತ್ತಲ್ಲ, ಥಿಯೇಟರ್ ಮಧ್ಯೆ ಅಲ್ಲಿ ಕೂತ್ಕೊಂಡು ನೋಡ್ಬೇಕಿತ್ತಲ್ಲ, ಅದನ್ನ ಎಂಜಾಯ್ ಮಾಡ್ಬೇಕಿತ್ತಲ್ಲ ಅಂತ. ಅದನ್ನು ಇದ್ರಲ್ಲೆಲ್ಲ ನೋ ಫೋನಲ್ಲೆಲ್ಲ ನೋಡಿದಾಗ ಸಖತ್ ಖುಷಿ ಕೊಡ್ತು. ಅಯ್ಯೋ ಪರವಾಗಿಲ್ಲ.
ಅಣ್ಣ ಬೈಲಿ ಇಲ್ಲಿ.